ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಹನುಮಾನ್ ಜ್ಞಾನ ಗುಣ ಸಾಗರ್, ಜೈ ಕಪೀಶ ಉಪಲೋಕ ಚಾರ್ಜರ್. ಮಳೆ ಇದೆ, ತುಂಬ ಮಳೆ. ಇವಾಗ ಜಸ್ಟ್ ನಾನು ಶಾಕ್ ಆಗ್ಬಿಟ್ಟೆ, ಟಕ್ಕಂತ ಮಳೆ ಬಂದ್ಬಿಡ್ತು. ನಾನು ಇವತ್ತು ಹನುಮಾನ್ ಜಯಂತಿ, ಅದಕ್ಕೆ ಹನುಮಾನ್ ಟೆಂಪಲ್ಗೆ ಹೋಗೋಣ ಅಂತ. ಮಾಗಡಿ ರೋಡ್ ಹತ್ರ ಇರೋದು, ತುಮಕೂರು ರೋಡ್ಗೆ ಹೋಗುತ್ತದು. ಬಟ್ ನೋಡಿದ್ರೆ ಮಳೆ ಈ ಥರ. ಆದರೂ ಅದಕ್ಕೆ ನೋಡಿ, ರೈನ್ ಕೋಟು ಹಾಕೊಂಡು ಹೋಗ್ತಾ ಇರೋದು.
ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ನಾನು ಹೋಗ್ತಾ ಇರೋದು Shri Maruthi Saidhama Templeಗೆ. ನಿಮಗೆ ಕೆಂಗೇರಿಯಿಂದ 19 ಕಿಲೋಮೀಟ್ರ್ ಆಗುತ್ತೆ. ಮಾಗಡಿ ರೋಡಿಂದ ಕ್ರಾಸ್ ಮಾಡಿಕೊಂಡು ಡಿವಿಯೇಷನ್ಗೆ ಹೋಗುತ್ತದು. ಇಲ್ಲಿಂದ 19 ಆರಾಮಾಗಿ ಹೋಗ್ಬೋದು. ಬಟ್ ನೈಟ್ ಟೈಮು ಟ್ರಾಫಿಕ್ ಇರುತ್ತೆ ಜಾಸ್ತಿ. ಆದರೂ ಇವತ್ತು ನಮ್ಮ ಹನುಮಾನ್ ಜಯಂತಿ, ನಮ್ಮ ಹನುಮಂತನ ಜಯಂತಿ ಇವತ್ತು. <clears throat> ಇವತ್ತು ಆ ದೇವ್ರ ಹತ್ರ ಆಶೀರ್ವಾದ ತಗೊಳ್ಳೋಣ. ಯಾಕಪ್ಪ ಹನುಮಾನ್ ಜಯಂತಿ? ಹನುಮಾನ್ ಜಯಂತಿ ಅಂದರೆ ನಮ್ಮ ಬಾಸ್ ಹನುಮಂತನ ಬರ್ತಡೇ ಇವತ್ತು, ಅವರ ಹುಟ್ಟಿದಬ್ಬ ಇವತ್ತು. ಹುಟ್ಟಿದ ದಿನ ಶಕ್ತಿ ಭಕ್ತಿ ಎಲ್ಲ ನಮ್ಮ ಹತ್ರ ಬರಲಿ ಅನ್ನೋ ಒಂದು ಪೂಜೆ ಮಾಡಿ ದೇವರಿಗೆ ನಮಸ್ಕಾರ ಮಾಡಬೇಕು. ಜೈ ಶ್ರೀರಾಮ್, ಜೈ ಹನುಮಂತ, ಜೈ ಸೀತಾರಾಮ್. ಎಲ್ಲರೂ ರಾಮಾಯಣ ಕತೆ ಕೇಳಿರ್ತೀರ ನೀವು. ಹನುಮಂತನ ಭಕ್ತಿ, ಹನುಮಂತನ ಶಕ್ತಿ, ಹನುಮಂತ ಅವ್ರಿಗೆ ಅವರ ಶಕ್ತಿ ಅವ್ರಿಗೆ ಗೊತ್ತಿರಲ್ಲ. ಶಿವರೂಪ ಹನುಮಂತ. ಜಾಮವಂತ ಅವರು ಅವರ ಶಕ್ತಿನ, ಒಳಗಡೆ ಇರೋ ಶಕ್ತಿನ ಎಬ್ಬಿಸ್ತಾರೆ. ಒಂದೇ ಒಂದು ಜಂಪು ಇಲ್ಲಿಂದ ಶ್ರೀಲಂಕಾವರೆಗೂ ಹೋಗ್ತಾರೆ. ಶ್ರೀಲಂಕಾಗೆ ಹೋಗಿ ಸುಮ್ಮನೆ ಇರ್ತಾರೆ. ಅಲ್ಲಿ ಹೋಗ್ತಾ ಹೋಗ್ತಾನೆ ಅವ್ರಿಗೆ, ಅಲ್ಲಿ ಹೋಗ್ತಾನೆ ಶನಿದೇವರು ಕಾಣಿಸ್ಕೊಂಡ್ಬಿಡ್ತಾರೆ. ಶನಿದೇವರು ಕೂಡಾಕ್ಬಿಟ್ಟಿರ್ತಾರೆ ರಾವಣ ಅವರು. ಶನಿದೇವರನ್ನೇ ಕೂಡಾಕಿರ್ತಾರಂತೆ. ರಾವಣ ಅವರು ಇನ್ನೆಷ್ಟು ಶಕ್ತಿವಂತರಾಗಿರ್ಬೋದು. ಆಗ ಹನುಮಂತ ಶನಿದೇವರಿಗೆ ಯಾರಪ್ಪ ನೀನು ಅಂತ ಕೇಳಿದಾಗ, ನಾನು ಶನಿ, ನನ್ನ ದೃಷ್ಟಿಯಿಂದ ಎಲ್ಲ ನಾನು ಧ್ವಂಸ ಮಾಡಿಬಿಡ್ತೀನಿ, ನನ್ನ ದೃಷ್ಟಿ ಆ ಥರದ್ದು ಅಂತ ಹೇಳಿದಾಗ ಹನುಮಂತ ಒಂದು ಕೇಳ್ಕೊತಾರೆ, ನನ್ನ ಬಿಡಿಸಪ್ಪ ಅಂತ ಈ ಶನಿದೇವರು ಕೇಳ್ಕೊಂಡಾಗ ಹನುಮಂತ ಒಂದು ಕೇಳ್ಕೊತಾರೆ, ನೋಡಪ್ಪ ನಿನ್ನ ದೃಷ್ಟಿ ನನ್ನ ಮೇಲೆ ಬಿಡಬೇಡ್ದು, ನನ್ನ ಭಕ್ತಿಯವ್ರಿಗೆ ನನ್ನ ಭಕ್ತರಿಗೆ ಬಿಡಬೇಕು ಹೋಗ್ಬೇಡ್ದು. ಅವತ್ತು ಮಾತು ಕೊಟ್ಟಿದ್ದು ಶನಿದೇವರು ಇವತ್ತವರೆಗೂ ಯಾರು ಆಂಜನೇಯ ಪೂಜೆ ಮಾಡ್ತಾರೋ ಶನಿ ದೃಷ್ಟಿ ಯಾವತ್ತೂ ಬೀಳೋದಿಲ್ಲ, ಅಷ್ಟು ಪವರ್ಫುಲ್ಲು. ಅಲ್ಲಿಂದ ಮುಂದೆ ಹೋಗ್ತಾ ಕೋಟೆ ಕೋಟೆ ಎಲ್ಲ ಜಂಪ್ ಮಾಡಿಕೊಂಡು ಹನುಮಂತ ಸೀತೆ ಇರೋ ಜಾಗಕ್ಕೆ ಹೋಗ್ತಾರೆ. ಸೀತೆ ಇರೋ ಜಾಗಕ್ಕೆ ಹೋಗಿ ಅವ್ರ ಹತ್ರ ಒಂದು ಉಂಗುರವನ್ನು ಈಸ್ಕೊಂಡು ಅಲ್ಲಿಂದ ಸೀದಾ ಅಲ್ಲಿಂದ ಅವ್ರಿಗೂ ಹೊಟ್ಟೆ ಹಸಿತೆ ಹನುಮಂತನಿಗೆ. ಹನುಮಂತ ಹೇಳ್ತಾರೆ, ಸೀತಮ್ಮ ನಾನು ಒಂಚೂರು ತಿಂದು ಇಲ್ಲಿಂದ ಹೊರಡ್ತೀನಿ ಅಂತ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಏನು ಮಾಡಿಬಿಡ್ತಾರೆ, ಹಂಗೆ ತಿನ್ನಬೇಕಾದ್ರೆ ಸೈನಿಕರು ಹಿಡ್ಬಿಡ್ತಾರೆ. ಹಿಡ್ದಾದ್ಮೇಲೆ ರಾವಣ ಏನು ಮಾಡ್ತಾರೆ, ರಾವಣದವರು ಬೆಂಕಿ ಹಚ್ಚ್ರಿ ಅವನ್ನ, ಬೆಂಕಿ ಹಚ್ಚಿ ಕಳಿಸ್ಬೇಕು, ಅವನ್ನ ಸುಟ್ಟಾಕ್ರಿ ಅಂತ. ಸರಿ ಅಂದ್ಬಿಟ್ಟು ಬಾಲಕ್ಕೆ ಬೆಂಕಿ ಹಚ್ತಾರೆ. ನಮ್ಮ ಹನುಮಂತ ಬಾಸ್ ಸುಮ್ಮನೆ ಇರ್ತಾರ? ಆ ಬಾಲಕ್ಕೆ ಬೆಂಕಿ ಹಚ್ಚಿದ್ನ ಅಡ್ವಾಂಟೇಜಾಗಿ ತೊಗೊಂಡು ನಮ್ಮ ಹನುಮಂತ ಬಾಸು ಸೀದಾ ಲಂಕೆಗೆ ಬೆಂಕಿ ಹಚ್ಚಿದ್ದಾರೆ. ಇಡೀ ಲಂಕೆಗೆ ಬೆಂಕಿ ಹಚ್ಚಿದ ಹನುಮಂತ. ಇಷ್ಟು ಪವರ್ಫುಲ್ ಸ್ಟೋರಿ ರಾಮಾಯಣ.
ಯಾರು ಶಕ್ತಿವಂತರು ರಾಮಾಯಣದಲ್ಲಿ ಅಂತ ಕೇಳಿದ್ರೆ ರಾಮ ಬಿಟ್ಟು ವಾಲಿ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ವಾಲಿ ಅವರು ಎಷ್ಟು ಪವರ್ಫುಲ್ ಅಂದರೆ ಯಾರೇ ಎದುರುಗಡೆ ನಿಲ್ಲಿ, ರಾಮ ಆಗಿರಲಿ ಯಾರೇ ನಿರಲಿ, ಅವರ ಅರ್ಧ ಪವರ್ ಇವ್ರಿಗೋಗ್ಬಿಡುತ್ತೆ. ಅದೇ ಥರ ಆಂಜನೇಯ ಜೊತೆ ಒಂದು ಫೈಟಿಂಗ್ ಆಡಿದಾಗ ಒಂದು ಸನ್ನಿವೇಶ ಬರುತ್ತೆ. ಆಗ ಬ್ರಹ್ಮ, ಅಪ್ಪ ಆಂಜನೇಯ ಅರ್ಧ ಒಂದು 10% ಎತ್ಕೊಂಡು ಹೋಗು ನೀನು ಪವರು, ಅವನ ಕೈಯಲ್ಲಿ ಆಗಲ್ಲ ತಡೆಯೋದಕ್ಕೆ ವಾಲಿ ಕೈಯಲ್ಲಿ ಅಂದಾಗ ಏನು ಮಾಡ್ತಾನೆ, 10% ಮಾತ್ರ ಎತ್ಕೊಂಡು ಹೋಗ್ತೀನಿ, 90% ಈ ಬ್ರಹ್ಮಗೆ ಕೊಟ್ಟು ಹೋಗಿದಾಗ ವಾಲಿ ನಿಂತ್ಕೊಂಡಿದ್ದಷ್ಟೇ, ತಡೆಯೋಕ್ಕಾಗಲ್ಲ. 10% ಬಾಡಿ ಎಲ್ಲ ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ. ಇನ್ನೆಷ್ಟು ಪವರ್ಫುಲ್ ಇರ್ಬೋದು ನಮ್ಮ ಆಂಜನೇಯ ಅವರು. ವಾಲಿಗೆ ತಡೆಯೋಕ್ಕಾಗಲ್ಲ. ಎಂತೆಂಥ ರಾವಣನೇ 10 ಸಲ 7 ಸಲ ಸುತ್ತಿ ಸುತ್ತಿ ಹೊಡೆದಿರೋ ವಾಲಿ, ರಾವಣ ಕೈಯಲ್ಲೇ ಗೆಲ್ಲಕ್ಕಾಗಿಲ್ಲ ವಾಲಿ ಅಂತ ಯೋಧನ. ವಾಲಿಗೆ ತುಂಬ ಅಹಂಕಾರ ಬಂದ್ಬಿಡುತ್ತೆ, ನನ್ನ ಬಿಟ್ಟರೆ ಇನ್ಯಾರು ಶಕ್ತಿವಂತರಿಲ್ಲ ಅಂತ. ಅದಕ್ಕೆ ಹನುಮಂತ 10% ಪವರ್ ಎತ್ಕೊಂಡು ಹೋದಾಗ ವಾಲಿಗೆ ಸ್ವಲ್ಪ ಇಷ್ಟು ಪವರ್ ಬರ್ತಾಯಿದಲ್ಲ ಒಂಥರ ಖುಷಿ ಆಗ್ಬಿಡುತ್ತೆ, ಇಷ್ಟೊಂದು ಪವರ್ ನಾನು ಎಲ್ಲೂ ನೋಡಿಲ್ಲ ಯಪ್ಪ ಸ್ವಾಮಿ ಅಂತ. ಹಂಗೆ ಹೋಗ್ತಾ ಹೋಗ್ತಾ ಆ ಪವರ್ಗೆ ಏನಾಗುತ್ತೆ, ಬಾಡಿ ಎಲ್ಲ ಎಕ್ಸ್ಪ್ಯಾಂಡ್ ಆಗೋಕೆ ಹೋಗ್ಬಿಡುತ್ತೆ, ತಡೆಯೋಕ್ಕಾಗಲ್ಲ ಆ ಶಕ್ತಿನ, ಅಷ್ಟು ಪವರ್ಫುಲ್ಲು. ಇನ್ನೇನಾದರೂ ನೀವು ತಿಳ್ಕೊಳ್ಳಿ, ಹನುಮಂತ ಫುಲ್ಲು ಪೊಟೆನ್ಷಿಯಲಲ್ಲಿ ಫುಲ್ಲು ಪವರ್ಫುಲ್ಲಾಗಿ ಏನಾದರೂ ಅವರ ತಾಕತ್ತು ಎತ್ಕೊಂಡು ಹೋಗಿದ್ದಿದ್ರೆ ವಾಲಿ ಕತೆ ಏನಾಗೋದು ಲೆಕ್ಕ ಹಾಕೊಟ್ರೆ ನೀವು ಇನ್ನೆಷ್ಟು ಪವರ್ಫುಲ್ ಇರ್ಬೋದು ನಮ್ಮ ಹನುಮಂತ ಬಾಸ್. ಮತ್ತು ಯಾರಪ್ಪ ಸಾಯಿಸಿದ್ದು ಅಂದಾಗ ಒಂದು ಫೈಟಿಂಗ್ ನಡಿಬೇಕಾದ್ರೆ ರಾಮ ಅವರು ಹಿಂದೆಯಿಂದ ಒಂದು ಬಾಣ ಬಿಡ್ತಾರೆ. ಹಿಂದೆಯಿಂದ ಒಂದು ಬಾಣ ಬಿಟ್ಟು ಅವರನ್ನು ಸಾಯಿಸ್ತಾರೆ. ಆಗ ಸಾಯಿಸಿದಾಗ ವಾಲಿ ಅವರು ರಾಮನ ತೊಡೆ ಮೇಲೆ ಮಲ್ಕೊಂಡು ಒಂದು ಮಾತು ಹೇಳ್ತಾರೆ, ನನ್ನನ್ನು ಈ ರೀತಿ ಸಾಯಿಸ್ಬೋದಾ ನೀನು, ಇದು ಧರ್ಮ ವಿರುದ್ಧ ಅಲ್ವಾ? ಆವಾಗ ರಾಮ ಒಂದು ಮಾತು ಹೇಳ್ತಾರೆ, ನೋಡಪ್ಪ ನಿನ್ನನ್ನು ನಾನು ಈ ರೀತಿ ಸಾಯಿಸಿದ್ದೀನಿ, ಇನ್ನೊಂದು ಜನ್ಮ ಬಂದು ನೀನು ಮಹಾಭಾರತದಲ್ಲಿ ನಾನು ಕೃಷ್ಣ ಆಗಿ ಹುಟ್ಟಿದಾಗ ನೀನೇ ನನ್ನ ಸಾಯಿಸ್ದೆ ಅಂದಾಗ ಆ ಸ್ಟೋರಿ ಏನಾಗುತ್ತೆ, ಕೃಷ್ಣ ಒಂದು ಮರದ ಮೇಲೆ ಕುಡುಲು ಊದುವಾಗ ಅವಾಗ ಏನಾಗುತ್ತೆ, ಏನೋ ಒಂದು ಜಿಂಕೆ ಓಡ್ತಾ ಇರೋ ಥರ ಒಬ್ಬ ಮನುಷ್ಯ, ಕಾಡು ಮನುಷ್ಯ ಬಂದು ಒಂದು ಬಾಣ ಬಿಡ್ತಾನೆ ಜಿಂಕೆಗೆ. ಅದು ಸೀದಾ ಹೊಡೆದು ಎಲ್ಲಿಗೆ ಬೀಳುತ್ತೆ, ಬೆಳ್ಳಿಗೆ. ಕೃಷ್ಣ ಬೆಳ್ಳಿಗೆ ಬಿದ್ದಾಗ ಕೃಷ್ಣ ಪ್ರಾಣ ಇನ್ನೇನು ಹೋಗ್ಬೇಕಾದ್ರೆ ಅವಾಗ ಆ ಕಾಡು ಮನುಷ್ಯ, ನನ್ನ ತಪ್ಪಾಯ್ತಪ್ಪ, ನಿನ್ನಂಥ ದೇವರಿಗೆ ನಾನು ಇಷ್ಟೊಂದು ಮೋಸ ಮಾಡಿಬಿಟ್ಟೆ, ಹಿಂಗೆ ಮಾಡಿ ಅಂತ. ಆವಾಗ ಏನಾಗುತ್ತೆ, ಕೃಷ್ಣ ಆವಾಗ ಹೇಳೋದು, ನಾನು ಯಾವುದೋ ಜನ್ಮದಲ್ಲಿ ನಿನ್ನ ಪಾಪನ ನಾನು ಅಂಟ್ಕೊಂಡಿದ್ದೆ, ಇವಾಗ ನನ್ನ ಪಾಪನ ನೀನು ತೊಳೆದೆ. ಆ ಥರ ಸ್ಟೋರಿ ಕಂಟಿನ್ಯೂ.
ಹನುಮಂತನ ಬರ್ತಡೇ ಅಲ್ವಾ, ತುಂಬ ಜನ, ತುಂಬ ಚೆನ್ನಾಗಿತ್ತು. ದೇವರು ನೋಡೋಕ್ಕೆ ಒಂಥರ ಅದ್ಭುತ. ಇಲ್ಲಿ ಆ ದೇವ್ರ ಮೂರ್ತಿ ಎಷ್ಟು ಉದ್ದ ಇದೆ ನೋಡಿ, ಅದ್ಭುತ, ಅದು ನೋಡೋಕ್ಕೆ ಅದ್ಭುತ. ಕೊನೆಗೆ ನೀವು ದೇವ್ರ ದರ್ಶನ ಆಯಿತು, ಆಂಜನೇಯ ದರ್ಶನ ಪಡ್ಕೊಂಡಿದ್ದೀರಾ, ಒಳ್ಳೇದಾಗಲಿ ಎಲ್ಲರಿಗೂ. ಹನುಮಂತನ ಬರ್ತಡೇ ದಿನ ನಾನು ಒಂದೇ ಕೇಳ್ಕೊಳೋದು ಎಲ್ಲರಿಗೂ, ನಿನ್ನಲ್ಲಿರೋ ಶಕ್ತಿ ಕೊಡಪ್ಪ, ಇನ್ನೆಲ್ಲ ನಾನು ಮಾಡ್ತೀನಿ, ಇನ್ನೇನು ಕೇಳೋಕ್ಕೆ ಹೋಗ್ಬೇಡ್ರಿ. ಏನೇನು ಬರ್ದಿರ್ತಾರೋ ಏನೇನಾಗುತ್ತೋ ಗೊತ್ತಿಲ್ಲ. Thank.